ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಹಳೆಯ ಕಾಲದ ಒಂದು ದೇವಸ್ಥಾನ, ಪುರಾತನ ಕಾಲದ್ದು, ನೂರಾರು ವರ್ಷದ್ದು ಸ್ನೇಹಿತರೆ. ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಚಿತ್ರದುರ್ಗಕ್ಕೆ ಹೋಗಿದ್ವಾ, ಹಾಗೆ ಅಲ್ಲೇ ಮುಂದೆ ಇದೆ ದೇವಸ್ಥಾನ, ಅದೇ ಊರಿಂದ ಪಕ್ಕದಲ್ಲಿದೆ. ಸರಿ ನೋಡ್ಕೊಂಡು ಬರೋಣ ಹೇಗಿದೆ ಏನು ಅಂದ್ಬಿಟ್ಟು ಹೋದ್ವಿ ಸ್ನೇಹಿತರೆ. ಅದು ನಮಗೆ ಇಷ್ಟವಾದ ದೇವರು ನರಸಿಂಹ. ಆ ಖುಷಿಗೆ ಸಂಜೆ ಆಗೋಗ್ಬಿಟ್ಟಿತ್ತು, ಆದರೂ ಪರವಾಗಿಲ್ಲ. ಅದು ಹೇಳ್ತಾ ಇದ್ದರು ಬಾಗಿಲು ಹಚ್ಬಿಡ್ತಾರೆ ಬೇಗ ಹೋಗಿ ಅಂದ್ಬಿಟ್ಟು. ಇಷ್ಟೊತ್ತಾಯಿತು ಸ್ನೇಹಿತರೆ, 6:45 7ಕ್ಕೆ ಬಂದ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ನೋಟನೇ ಖುಷಿ ಆಯಿತು ಸ್ನೇಹಿತರೆ. ಎಲ್ಲಿ ಬಾಗಿಲು ಹಾಕ್ಬಿಟ್ಟಿರ್ತಾರೋ ಅನ್ನೋ ಒಂದು ಭಯ, ಆದರೆ ಇಲ್ಲಿ ನೋಡ್ತಾ ಇದ್ದರೆ ಅಯ್ಯೋ ಸಂಭ್ರಮನೋ ಸಂಭ್ರಮ. ಹಳೇ ಕಾಲದ್ದು, ಪುರಾತನ ಕಾಲದ್ದು ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಹಳೆ ಕಾಲದವರು ಎಷ್ಟು ಚೆನ್ನಾಗಿ ಒಂದೊಂದು ಕೆತ್ತನೆಯೂ ಅದ್ಭುತವಾಗಿತ್ತು ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅಲ್ಲಿ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆದರೂ ದೇವ್ರ ದಯದಿಂದ ಪುರೋಹಿತರೆಲ್ಲ ಇದ್ದರು, ಏನೂ ತೊಂದರೆ ಆಗಲಿಲ್ಲ. ಆರಾಮಾಗಿ ದರ್ಶನ ಮಾಡಿದ್ವಿ ಸ್ನೇಹಿತರೆ. ಒಳಗಡೆ ಎಲ್ಲ ಹೋಗಿ ನೋಡಿಕೊಂಡು ಆರಾಮಾಗಿ ಬಂದ್ವಿ. ಇನ್ನೂ ಎಲ್ಲ ಇದ್ದರು, ಜನ ಯಾರೂ ಇರಲಿಲ್ಲ, ಪುರೋಹಿತರಿದ್ದರು. ಅಷ್ಟು ಗಡಿ ಬಿಡಿಯಲ್ಲಿ ಹೋಗಿದ್ದಕ್ಕೂ ಸಾರ್ಥಕ ಆಯಿತು. ಅವರು ನೀಟಾಗಿ ಮಹಾಮಂಗಳಾರತಿ ಎಲ್ಲ ಮಾಡಿಕೊಟ್ರು, ಆಮೇಲೆ ಹೂವೆಲ್ಲ ಕೊಟ್ಟರು, ಖುಷಿ ಆಯಿತು. ಮಂಗಳಾರತಿ ತೊಗೊಂಡು ಅದನ್ನು ಫುಲ್ಲು ಸುತ್ತು ಒಂದೊಂದೂ ಆಗ ಮನಸ್ಸಾರೆ ಕಣ್ಣು ತುಂಬಿ ನೋಡಿದ್ವಿ ಸ್ನೇಹಿತರೆ. ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ಅಷ್ಟು ಖುಷಿ ಕೊಡುವಂತಹ ಪುರಾತನ ಕಾಲದ್ದು ನರಸಿಂಹಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಎಷ್ಟು ಖುಷಿ ಆಯಿತು ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈ ದೇವಸ್ಥಾನಕ್ಕೆ ಹೋದವ್ರಿಗೆಲ್ಲ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ತುಂಬ ಒಳ್ಳೆಯ ನಂಬಿಕೆ ಇದೆ. ದಯವಿಟ್ಟು ನೀವು ನೋಡಿ, ನಿಮಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಲ್ವಾ? ನಮ್ಮಲ್ಲಿ ಹೇಳ್ತಾರೆ ನಮ್ಮ ಮನೆಯವ್ರು ಯಾವಾಗಲೂ, ಸರ್ವೇ ಜನ ಸುಖಿನೋ ಭವಂತು ಅಂತ. ಹಾಗೆ ಎಲ್ಲರೂ ಚೆನ್ನಾಗಿದ್ರೇ ನಾವೆಲ್ಲ ಚೆನ್ನಾಗಿರೋದು. ನಮ್ಮ ಮನೆಯವ್ರಿಗಂತೂ ಖುಷಿಯಾಗಿ ಅವರ ಶ್ಲೋಕ ನೋಡಬೇಕಿತ್ತು, ಅಷ್ಟು ಚೆನ್ನಾಗಿ ಅವರು ಪ್ರದಕ್ಷಿಣೆ ಹಾಕಿ ಅಡ್ಬಿದ್ದು ಬಂದ್ವಿ ಸ್ನೇಹಿತರೆ.
ಹೀಗೆ ಸ್ನೇಹಿತರೆ, ಎಲ್ಲೋ ಹೋಗಿ ಎಲ್ಲೋ ದೇವರ ಪ್ರದಕ್ಷಿಣೆ ಹಾಕಿ ಎಲ್ಲೋ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದು. ಆದರೆ ಇಲ್ಲಿ ಹೋಗಿ ಬಂದಮೇಲೆ ನಮಗೆ ತುಂಬಾ ಒಳ್ಳೆಯದಾಯಿತು. ಆಮೇಲೆ ಹೇಳಿದ್ರು, ಹೌದು, ಆ ದೇವಸ್ಥಾನಕ್ಕೆ ಹೋಗೋರಿಗೆ, ಹೋಗಿ ಬಂದವ್ರಿಗೆ, ದರ್ಶನ ಮಾಡಿದವ್ರಿಗೆ ಒಳ್ಳೆಯದಾಗುತ್ತೆ ಅಂತ.
ಆಮೇಲೆ ನಮ್ಗೆ ಅನ್ನಿಸ್ತು, ಅಯ್ಯೋ ನಾವು ಏನೋ ಸುಮ್ಮನೆ ಹಿಂಗೆ ಕೇಳ್ಕೊಂಡ್ವಿ, ಅಲ್ಲಿ ಹೋಗಿ ಬಂದಮೇಲೆ ಇಷ್ಟು ಒಳ್ಳೇದಾಯ್ತಲ್ಲ ಅಂದ್ಬಿಟ್ಟು. ಅದರಲ್ಲೂ ನಮಗೆ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ಮನೆ ದೇವರು. ಹಾಗಾಗಿ ನೀವು ನೋಡಿದ್ದೀರ ತುಂಬ ವಿಡಿಯೋಗಳಲ್ಲಿ, ನಾವು ಹತ್ಯಾಳು ಮತ್ತು ಸಾವನದುರ್ಗಕ್ಕೆ ಹೆಚ್ಚು ಹೋಗ್ತಾ ಇರ್ತೀವಿ. ಇಲ್ಲಿ ನರಸಿಂಹಸ್ವಾಮಿ ಇದೆ ಅಂತ ಹೇಳಿದ ತಕ್ಷಣವೇ ನಮಗೆ ಎಲ್ಲೇ ಇದ್ರೂ ಹೋಗಿ, ಅದು ಹಳೇ ಕಾಲದ ಪುರಾತನ ಕಾಲದ್ದು ಅಂದರೆ ಇನ್ನೂ ಒಂಥರ ಖುಷಿ. ಅದರಲ್ಲೂ ಅಲ್ಲಿ ಹೋಗಿ ಬರೋರಿಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ದರ್ಶನ ಮಾಡಿದವ್ರಿಗೆ ಒಳ್ಳೆಯದಾಗುತ್ತೆ ಅಂತೆಲ್ಲ ಹೇಳಿದ್ರಲ್ಲ, ಇನ್ನೂ ಸಂಭ್ರಮ ಹೆಚ್ಚಾಗಿ ನಾವು ಹೋಗಿದ್ದು. ಹೋಗಿ ಬಂದಮೇಲೆ ಗೊತ್ತಾಯಿತು ಅವರ ಶಕ್ತಿ ಎಷ್ಟು ಅಂತ. ಹಾಗಾಗಿ ನಮಗೆ ಒಳ್ಳೆ ಕೆಲಸ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ನಮಗೆ ಒಳ್ಳೆ ಕೆಲಸ ಆಯಿತು, ಯಾಕೆ ಇಷ್ಟು ಸಂಭ್ರಮ, ಯಾಕೆ ಈ ಖುಷಿ, ಇದು ವಿಡಿಯೋ ಮಾಡಿ ನಾನು ಆಗಲೇ 2-3 ತಿಂಗಳು ಹಿಂದೆಯೇ ಆಗಿತ್ತು. ಖುಷಿಯಾದಂಥ ವಿಷಯ ಅವತ್ತೇ ನಮಗೆ ಗೊತ್ತಾಯಿತು. ಆದರೆ ಅದಕ್ಕೆ ಕೆಲವೊಂದು ನೀತಿ ನಿಯಮ ಎಲ್ಲ ಇರೋದರಿಂದ ಎಲ್ಲ ನೋಡಿದ್ಮೇಲೆ ಗೊತ್ತಾಯಿತು ಇದು ಸತ್ಯ ಅಂದ್ಬಿಟ್ಟು. ಹೀಗಾಗಿ ನನಗೆ ತುಂಬ ಖುಷಿ ಕೊಟ್ಟಂತಹ ಈ ದೇವರಿಗೆ ದೊಡ್ಡ ನಮಸ್ಕಾರ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಯಾರಾದರೂ ಆ ಥರ ಹತ್ರದ ಊರಲ್ಲಿದ್ದರೆ ಚಿತ್ರದುರ್ಗದ ಹತ್ರ ನೀವು ಹೋಗಿ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಂಡು ಬನ್ನಿ. ಸರ್ವೇ ಜನ ಸುಖಿನೋ ಭವಂತು. ಹೋಗಿ ಬರಲಾ? ನಮಸ್ಕಾರ.